ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನೊಂದು ಭಾಳ ಆರೋಗ್ಯಕರವಾಗಿರುವಂಥ ಪ್ರೋಟೀನ್ ಭರಿತ ಶೇಂಗಾ ಉಂಡೆ ಮಾಡಕೊಂತೀನಿ. ಈ ಶೇಂಗಾ ಉಂಡಿನ ಈ ತಂಪಿನ ದಿನಕ್ಕೆ ಚಳಿಗಾಲದಾಗ ತಿಂದ್ರೆ ನಮ್ಗೆ ಪ್ರೋಟೀನು, ಆಮೇಲೆ ಎಣ್ಣೆ ಅಂಶ ಇರುವಂಥ ಶೇಂಗಾ ಕಾಳು, ಬೆಲ್ಲ ಇದೆಲ್ಲ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಸ್ನೇಹಿತರೆ. ಅದಕ್ಕೆ ಈ ದಿನದೊಳಗೆ ಎಲ್ಲರೂ ತಿನ್ನಲಿ ಅಂತ ಮಾಡಾಕೊಂತೀನಿ. ನೋಡಿರಿ, ನಾನು ಏಳ್ನೂರ ಐವತ್ತು ಗ್ರಾಮು ಶೇಂಗಾ ತೊಗೊಂಡೀನಿ. ಇದನ್ನು ಚೆಂದಾಗಿ ಕೆಂಪಾಗಿ ಹುರ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ತಣ್ಣಗಾಗಕ್ಕೆ ಬಿಡ್ರಿ. ಆಮೇಲೆ ಇದನ್ನು ತಿಕ್ಕಿದ್ರೆ ಫುಲ್ ಎಲ್ಲ ಸಿಪ್ಪಿ ಇಮಿಡಿಯೇಟ್ ಬಿಚ್ಕೊಂಡ್ಬಿಡುತ್ತೆ. ಆಮೇಲೆ ಸ್ವಚ್ಛ ಮಾಡ್ಕೊಂಡ್ರೆ ನೋಡಿರಿ ಎಷ್ಟು ಕ್ಲೀನ್ ಆಗೈತಿ. ಕೆಂಪಾಗಿ ಹುರ್ಕೋಬೇಕು ಶೇಂಗಾನ. ಈ ಥರ ಕೇರ್ಕೊಂಡು ಸ್ವಚ್ಛ ಮಾಡ್ಕೊಂಡ ನಂತರ ಇದನ್ನು ಒಂದು ಸ್ವಲ್ಪ ಉರುಟು ಉರುಟಾಗಿನ ಮಿಕ್ಸರ್ಗೆ ಹಾಕೋರಿ. ಈಗ ಹೋಳ್ಗೆ ಮಾಡೋದಾದ್ರೆ ನಾನು ಫೈನ್ ಹಾಕ್ಕೊತೀನಿ, ಯಾಕಂದ್ರೆ ಹೋಳ್ಗೆ ಲಟ್ಟಿಸಬೇಕಾದ್ರೆ ಅದು ಹರಿತೈತಲ್ಲ, ಅದಕ್ಕೆ. ಲಡ್ಡು ಮಾಡಬೇಕಾದ್ರೆ ಸ್ವಲ್ಪ ತರಿ ತರಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಸಣ್ಣ ಮಕ್ಕಳು ಮಾಡ್ಬೋದು. ಅಷ್ಟು ಸುಲಭವಾಗಿ ಇದನ್ನು ನಾನು ಮಾಡೋದು ತೋರಿಸ್ತೀನಿ ನೋಡಿರಿ. ಏಳ್ನೂರ ಐವತ್ತು ಗ್ರಾಮ್ ಶೇಂಗಕ್ಕೆ ಐದುನೂರು ಎಮ್ ಐದುನೂರು ಗ್ರಾಮು ಬೆಲ್ಲ ತೊಗೊಂಡೀನಿ. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಕೋಬೋದು, ಸ್ವಲ್ಪ ಇನ್ನೂ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೋದು. ನಾನಿದು ಕರೆಕ್ಟು ಅಳತಿ ಸ್ನೇಹಿತರೆ, ಫೈವ್ ಹಂಡ್ರೆಡ್ ಗ್ರಾಮು ಕರೆಕ್ಟ್ ಆಗ್ತೈತಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಕಪ್ಪು ನೀರು ಹಾಕಿ ಬೆಲ್ಲನ ಕರಗಿಸ್ಕೊತೀನಿ. ಇದನ್ನು ಪಾಕನ ಮಾಡೋದು ಭಾಳ ಸುಲಭವಾಗಿ ನಾನು ತೋರಿಸ್ಕೊಡ್ತೀನಿ. ಇದನ್ನು ಬೆಲ್ಲನ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಬಿಡ್ರಿ. ಭಾಳ ನೀರು ಹಾಕಿದ್ರೆ ಜಾಸ್ತಿ ಹೊತ್ತು ಬೇಕಾಗುತ್ತೆ ಪಾಕ ಬೇ ಬರಾಕ. ಹಾಗಾಗಿ ಇದನ್ನು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಬಿಡ್ರಿ. ನೋಡಿರಿ, ಪಾಕ ಯಾವ ಥರ ತೊಗೋಬೇಕಂದ್ರೆ ಒಂದು ಡ್ರಾಪು ನೀ ಒಂದು ಸ್ವಲ್ಪ ನೀರಿನಾಗ ಒಂದು ಡ್ರಾಪ್ ಹಾಕಿದ್ರೆ ನೋಡಿರಿ ಈ ಥರ ಫುಲ್ ಕೂಡ್ಕೊಂಬಿಡ್ಬೇಕು, ಹರಿದು ಹೋಗಬಾರ್ದು ಅದು ಬೆಲ್ಲ ನೀರಿನ ಜೊತೆಗೆ. ಈ ಥರ ಆದ್ರೆ ಪರ್ಫೆಕ್ಟ್ ಅಳತಿ ಕನ್ಸಿಸ್ಟೆನ್ಸಿ ಇರ್ತೈತಿ ಪಾಕದ್ದು. ಈ ಥರ ಆದಾಗ ನಾನು ಇದಕ್ಕೊಂದು ಐವತ್ತು ಗ್ರಾಮ್ನಷ್ಟು ತುಪ್ಪ ಹಾಕ್ಕೊತೀನಿ. ತುಪ್ಪ ಆಪ್ಷನಲ್, ಯಾಕಂತಂದ್ರೆ ನಾನು ಈಗ ಬೆಲ್ಲದೊಳಗೆ ಐರನ್ ಇರುತ್ತಾ, ಶೇಂಗಾದೊಳಗೆ ಪ್ರೋಟೀನ್ ಇರುತ್ತಾ, ತುಪ್ಪನೂ ಹಾಕಿದ್ರೆ ಫ್ಯಾಟು, ಈ ತಂಪಿನ ದಿನ ಸ್ಕಿನ್ ಎಲ್ಲ ಡ್ರೈ ಆಗಿರ್ತೈತಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು ಎಲ್ಲರಿಗೂ. ಆಮೇಲೆ ಪ್ರೋಟೀನ್ ಇರೋದ್ರಿಂದ ಎಲ್ಲ ಹೆಣ್ಮಕ್ಳಿಗೆ, ಮಕ್ಕಳಿಗೆ, ವೃದ್ಧರಿಗೆ ಎಲ್ಲರಿಗೂ ಒಂದು ಎಲ್ಲ ಆಲ್ ಆಲ್ ಇನ್ ಒನ್ ಆ ಥರ ಇದು ಒಂದು ಫುಡ್ಡು. ಈ ಥರ ನೋಡಿರಿ ಬೆಲ್ಲನ ಕುದ್ದೈತಲ್ಲ, ಸೋಸ್ಕೊಳಕೊಂತೀನಿ ಅದನ್ನು. ಈಗ ಶೇಂಗಾ ಪುಡಿ ಜೊತೆಗೇನ ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಸ್ನೇಹಿತರೆ. ಈ ತಂಪಿನ ದಿನದಾಗ ಈ ಥರ ಶೇಂಗಾ ಉಂಡೆ, ಎಳ್ಳುಂಡೆ, ಆಮೇಲೆ ಡ್ರೈ ಫ್ರೂಟ್ಸ್ ಹಾಕಿ ಸ್ವಲ್ಪ ಕೊಬ್ಬರಿ ಲಡ್ಡು ಆ ಥರದ್ದೆಲ್ಲ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಸ್ಕಿನ್ನೂ ಸ್ವಲ್ಪ ಮಾಯ್ಶ್ಚರೈಸ್ ಇರ್ತೈತಿ, ಡ್ರೈ ಆಗಿರ್ತೈತಲ್ಲ ಸ್ಕಿನ್ನು ಚಲೋ ಇರ್ತೈತಿ. ಎಣ್ಣೆ ಅಂಶ ಎಲ್ಲ ಇರುವಂಥದ್ದಲ್ಲ, ಕರ್ದಿದ್ದಲ್ಲ. ಮತ್ತು ಎಣ್ಣೆ ಅಂಶ ಅಂದ್ರೆ ಕಾಳಿನ ಕಾಳಿನಲ್ಲಿ ಎಣ್ಣೆ ಇರುವಂಥ ಒಂದು ಪದಾರ್ಥಗಳನ್ನು ತಿಂದಾಗ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಸ್ನೇಹಿತರೆ. ನೋಡಿರಿ, ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಟಿದ್ದೆ ನಾನು. ನೋಡಿರಿ ಎಷ್ಟು ಪರ್ಫೆಕ್ಟ್ ಆಗೈತಿ, ಫುಲ್ ಗಟ್ಟಿನೂ ಆಗಿಲ್ಲ, ಸಾಫ್ಟನೂ ಆಗಿಲ್ಲ. ನೀವು ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಸೈಜನ್ನ ಲಡ್ಡು ಮಾಡಿಟ್ಕೊಂಡ್ರೆ ಮಕ್ಕಳು, ಮನೆಯೊಳಗೆ ಮಕ್ಕಳಿದ್ರೆ, ವಯಸ್ಸಾದವ್ರಿಗಿದ್ರೆ, ಅಥವಾ ನಾವು ಹೆಣ್ಮಕ್ಳವ್ರಿಗೂ ಆರೋಗ್ಯಕ್ಕೆ ಪ್ರೋಟೀನ್ ಬೇಕೇ ಬೇಕಲ್ಲ ಸ್ನೇಹಿತರೆ. ಎಲ್ಲರೂ ಪ್ರತಿದಿನ ಒಂದು ತಿಂದ್ರೆ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಾಗತ್ತೆ. ನೀವು ಒಂದು ಸಲ ಮನೆಯೊಳಗೆ ಎಲ್ಲರಿಗೂ ಮನೆಯೊಳಗೆ ಮಾಡಿಕೊಡ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಎಷ್ಟು ಸರಳವಾಗಿ ಮಾಡೋದಲ್ಲ, ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಸುಲಭವಾಗಿ ಶೇಂಗಾ ಲಡ್ಡು ಮಾಡೀನಿ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ.